Udupi ಜಿಲ್ಲೆಯಲ್ಲಿ ಮಳೆಯಿಂದ ಬೇರೆ ಬೇರೆ ಕಡೆ ಏನೇನು ಅನಾಹುತ ಆಗಿದೆ ಅಂತಕ್ಕಂಥದ್ದು ನೋಡೋಣ. ಸೌಪರ್ಣಿಕಾ ನದಿ ಭರ್ತಿಯಾಗಿ ಅದು ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಸೊ Udupi ಜಿಲ್ಲೆಯಲ್ಲೂ ಕೂಡ ಅಬ್ಬರದ ಮಳೆ ಮುಂದುವರೆದಿದೆ. ಕುಂದಾಪುರದ ವಾರಾಹಿ ಸೌಪರ್ಣಿಕಾ ನದಿ ಭರ್ತಿಯಾಗಿದೆ. ಕುಂದಾಪುರದ ನದಿ ಸಾಲಿನಲ್ಲಿ ಈಗ ನೆರೆಯ ಭೀತಿ ನೋಡಿ, ಅಬ್ಸರ್ವ್ ಮಾಡಿ, ಎಲ್ಲ ಕಡೆನಲ್ಲೂ ಕೂಡ ಈಗ ಕೆಲವು ಕಡೆ ನೆರೆ ಶುರುವಾಗ್ಬಿಟ್ಟಿದೆ ಪ್ರವಾಹ, ಇನ್ನು ಕೆಲವು ಕಡೆ ಪ್ರವಾಹದ ಭೀತಿ ಶುರುವಾಗ್ತಾ ಇದೆ. ಬೇಳೂರು ದೇಲಟ್ಟು ಭಾಗದಿಂದ ಜನರನ್ನ ಸ್ಥಳಾಂತರ ಮಾಡ್ತಾ ಇದ್ದಾರೆ, ತಾವು ನೋಡ್ತಾ ಇದ್ದೀರಾ. ಕುಂದಾಪುರ ಅಗ್ನಿಶಾಮಕ ದಳದ ಕಾರ್ಯಾಚರಣೆ ಇದು. ಅಗ್ನಿಶಾಮಕ ದಳದ ಟೀಮ್ ಅವರು ಬಂದು ಆ ಭಾಗದಲ್ಲಿ ಬೇಳೂರು ಮತ್ತು ದೇಲಟ್ಟು ಭಾಗದಿಂದ, ಯಾಕೆ ಅಂತಂದ್ರೆ ಈ ಬೇಳೂರು ಮತ್ತು ದೇಲಟ್ಟು ಭಾಗದಲ್ಲೇ ಪ್ರವಾಹದ ಪರಿಸ್ಥಿತಿ ಇರೋದು. ಪ್ರವಾಹ ಬಂದಾಗ ಏನು ಕ್ರಮ ತಗೊಳಕ್ಕಾಗಲ್ಲ, ಹಾಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಮಳೆ ಇನ್ನೂ ಕೂಡ ಎಲ್ರಿಗೂ ಆತಂಕಕ್ಕೆ ಕಾರಣ ಆಗಿರೋದೇ ಅದು. ಮಳೆ ನಿಲ್ತಾ ಇಲ್ಲ, ಮಳೆ ನಿಲ್ಲದೂ ಇಲ್ಲ ಈ ಸಂದರ್ಭದಲ್ಲಿ. ಇದು ಇನ್ನಿಷ್ಟು ದಿನ, ಯಾಕೆಂದರೆ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ ಮೂರು ಕರಾವಳಿ ಜಿಲ್ಲೆಗಳಿಗೆ. ಮುಂದಿನ 3-4 ದಿನಗಳಂತೂ ಮಳೆ ಫಿಕ್ಸ್ ಅದು. ಇನ್ನೇನೇನು ಅನಾಹುತ ಆಗುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಈ ರೀತಿ ಪರಿಸ್ಥಿತಿ. Udupi ಜಿಲ್ಲೆಯಲ್ಲಿ ಸೌಪರ್ಣಿಕಾ ನದಿ, ಸೀತಾ, ಸ್ವರ್ಣ ಎಲ್ಲ ನದಿಗಳು ತುಂಬಿ ಹರಿತಾ ಇದೆ, ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ.